ಕನ್ನಡ ಚಿತ್ರರಂಗದ ಜನಪ್ರಿಯ ನಟಿ ಹಾಗೂ ಬಿಜೆಪಿ ನಾಯಕಿ ಮಾಳವಿಕಾ ಅವಿನಾಶ್ ಅವರು ಈಗಾಗಲೇ ತಮ್ಮ ಪುತ್ರನ ಬಗ್ಗೆ ಅನೇಕ ಬಾರಿ ಹೇಳಿಕೊಂಡಿದ್ದಾರೆ. ಕಳೆದ 18 ವರ್ಷಗಳಿಂದ ಮಗನನ್ನ ಬಹಳ ಆತ್ಮವಿಶ್ವಾಸದಿಂದ ಬೆಳೆಸಿದ್ದ ಮಾಳವಿಕಾ ಅವಿನಾಶ್ ಅವರಿಗೆ ಈಗ ಒಂದು ಅಳುಕು ಕಾಡ್ತಾ ಇದೆ. ಜೀವನದ ಮಧ್ಯದ ಘಟ್ಟದಲ್ಲಿರುವ ಅವರು ಈಗ ತಮ್ಮನ್ನ ಕಾಡುತ್ತಿರುವ ಯೋಚನೆ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ಹೊಸ ದಿಗಂತ ಯೂಟ್ಯೂಬ್ ವಾಹಿನಿ ಜೊತೆಗಿನ ವಿಶೇಷ ಸಂದರ್ಶನದಲ್ಲಿ ಮಾತನಾಡಿದ ಅವರು, ನಮಗೆ ಮದುವೆಯಾದ ತಕ್ಷಣ ನನ್ನ ಮಗ ಹುಟ್ಟಲಿಲ್ಲ. ಒಂದಷ್ಟು ವರ್ಷಗಳು ಇಬ್ಬರು ಕೆಲಸ ಮಾಡುತ್ತಿದ್ದೆವು. ಯಾವುದೇ ಒಂದು ಹಂತದಲ್ಲಿ ಕೆಲಸಕ್ಕೆ ಬ್ರೇಕ್ ಕೊಟ್ಟು ಮಗು ಆಗಲಿ ಅಂತ ಅನಿಸಿತು. ನಾನು ಗರ್ಭಿಣಿಯಾಗಿದ್ದಾಗ ಅವನಿಗೆ ಸಮಸ್ಯೆ ಇರೋದು ಗೊತ್ತಾಗಲಿಲ್ಲ. 5 ತಿಂಗಳಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಒಂದು ಸ್ಕ್ಯಾನಿಂಗ್ ಮಾಡ್ತಾರೆ. ಆ ಪರೀಕ್ಷೆಯಲ್ಲಿ ಆ ಮಗುವಿನ ಬೆಳವಣಿಗೆ ಸಮಸ್ಯೆ ಇದರ ಬಗ್ಗೆ ಎಲ್ಲ ಗೊತ್ತಾಗುತ್ತದೆ. ಆಗ ನಿಮಗೆ ಆ ಮಗುವನ್ನ ಇಟ್ಟುಕೊಳ್ಳಬೇಕಾ ಬೇಡವಾ ಎನ್ನುವ ಆಯ್ಕೆ ಇರುತ್ತದೆ. ಆದರೆ ನಮಗೆ ಆ ಟೆಸ್ಟ್ ಮಾಡಿಸಿದ್ರು ಡಾಕ್ಟರ್ ಏನೂ ಹೇಳಲಿಲ್ಲ ಎಂದಿದ್ದಾರೆ. ಅವನು ಪ್ರೀ ಮೆಚ್ಯೂರ್ಡ್ ಮಗು, 33 ಅಥವಾ 34ನೇ ವಾರಕ್ಕೆ ಹುಟ್ಟಿದ ಮಗು. ಪ್ರೀ ಮೆಚ್ಯೂರ್ ಮಕ್ಕಳಿಗೆ ಅಂತಾನೆ ಕೆಲವು ಸಮಸ್ಯೆಗಳು ಇರುತ್ತವೆ. ಅವರ ಗಾತ್ರದಲ್ಲಿ ಚಿಕ್ಕದಾಗಿರುತ್ತದೆ, ತೂಕ ಇರಲ್ಲ. ನನ್ನ ಮಗ 1.5 ಕೆಜಿ ಇದ್ದ ಅನಿಸುತ್ತದೆ. ಮಗುವಾಗಿ ಒಂದು 15 ದಿನ ಆ ಮಗುವನ್ನ ನನ್ನ ಕಣ್ಣಿಗೆ ತೋರಿಸಲಿಲ್ಲ. ಆಗ ಆ ಮಗು ಸರಿಯಿಲ್ಲ ಅಂತ ಗೊತ್ತಾಯಿತು. ಆದ್ರೆ ಏನು ಅಂತ ಗೊತ್ತಾಗಲಿಲ್ಲ. ಅವನು ಮಲಗಿದ್ದನ್ನ ನೋಡಿ ಯಾವುದೋ ಯೋಗಿ ಮಲಗಿದಂತೆ ಇದೆ ಎಂದು ಎಲ್ಲರೂ ಬಂದು ಹೇಳುತ್ತಿದ್ದರು. ಯೋಗಿ ರೀತಿ ಅಂದಾಗಲೂ ನನಗೆ ಅರ್ಥವಾಗಲಿಲ್ಲ. ಬೆಳೆಯುತ್ತಾ ಬೆಳೆಯುತ್ತಾ ಅವನ ಬೆಳವಣಿಗೆ ಕುಂಠಿತವಾಗುವುದನ್ನ ನೋಡಿ ಗೊತ್ತಾಯಿತು ಇಲ್ಲಿ ಏನೋ ಸಮಸ್ಯೆ ಇದೆ ಎಂದು. ಅವನಿಗೆ 3 ತಿಂಗಳು ಇದ್ದಾಗ ನಿಮೋನಿಯಾ ಬಂತು. ಅವನು ಬದುಕಲ್ಲ ಎನ್ನುವಂತಹ ಪರಿಸ್ಥಿತಿ ಬಂತು. ಆದರೆ ಬದುಕಿದ ಅವನಿಗೆ ಹಾಲುಣಿಸೋದು ತುಂಬಾ ಕಷ್ಟದ ಕೆಲಸ. ತುಂಬಾ ಕಡಿಮೆ ಪ್ರಮಾಣದಲ್ಲಿ ಹಾಲು ಕೊಡಬೇಕಾಗಿತ್ತು. ನಮಗೆ ಸುಧಾರಿಸಿಕೊಳ್ಳಲು 4-5 ವರ್ಷಗಳೇ ಆಗಿ ಹೋಯಿತು. ಅದರ ಜೊತೆಗೆ ಅವನಿಗೆ ಮೂರ್ಛೆ ರೋಗ ಬರಲು ಶುರುವಾಯಿತು. ಪ್ರತಿ ತಿಂಗಳು 2 ಸಲ ಹಾಗೆಯೇ ಆಗುತ್ತಿತ್ತು. ಆ ಸಮಯದಲ್ಲಿ ನಮಗೆ ಕನ್ನಡ ಚಿತ್ರರಂಗದ ಜನಪ್ರಿಯ ನಟಿ ಹಾಗೂ ಬಿಜೆಪಿ ನಾಯಕಿ ಮಾಳವಿಕಾ ಅವಿನಾಶ್ ಅವರು ಈಗಾಗಲೇ ತಮ್ಮ ಪುತ್ರನ ಬಗ್ಗೆ ಅನೇಕ ಬಾರಿ ಹೇಳಿಕೊಂಡಿದ್ದಾರೆ. ಕಳೆದ 18 ವರ್ಷಗಳಿಂದ ಮಗನನ್ನ ಬಹಳ ಆತ್ಮವಿಶ್ವಾಸದಿಂದ ಬೆಳೆಸಿದ್ದ ಮಾಳವಿಕಾ ಅವಿನಾಶ್ ಅವರಿಗೆ ಈಗ ಒಂದು ಅಳುಕು ಕಾಡ್ತಾ ಇದೆ. ಜೀವನದ ಮಧ್ಯದ ಘಟ್ಟದಲ್ಲಿರುವ ಅವರು ಈಗ ತಮ್ಮನ್ನ ಕಾಡುತ್ತಿರುವ ಯೋಚನೆ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ಹೊಸ ದಿಗಂತ ಯೂಟ್ಯೂಬ್ ವಾಹಿನಿ ಜೊತೆಗಿನ ವಿಶೇಷ ಸಂದರ್ಶನದಲ್ಲಿ ಮಾತನಾಡಿದ ಅವರು, ನಮಗೆ ಮದುವೆಯಾದ ತಕ್ಷಣ ನನ್ನ ಮಗ ಹುಟ್ಟಲಿಲ್ಲ. ಒಂದಷ್ಟು ವರ್ಷಗಳು ಇಬ್ಬರು ಕೆಲಸ ಮಾಡುತ್ತಿದ್ದೆವು. ಯಾವುದೇ ಒಂದು ಹಂತದಲ್ಲಿ ಕೆಲಸಕ್ಕೆ ಬ್ರೇಕ್ ಕೊಟ್ಟು ಮಗು ಆಗಲಿ ಅಂತ ಅನಿಸಿತು. ನಾನು ಗರ್ಭಿಣಿಯಾಗಿದ್ದಾಗ ಅವನಿಗೆ ಸಮಸ್ಯೆ ಇರೋದು ಗೊತ್ತಾಗಲಿಲ್ಲ. 5 ತಿಂಗಳಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಒಂದು ಸ್ಕ್ಯಾನಿಂಗ್ ಮಾಡ್ತಾರೆ. ಆ ಪರೀಕ್ಷೆಯಲ್ಲಿ ಆ ಮಗುವಿನ ಬೆಳವಣಿಗೆ ಸಮಸ್ಯೆ ಇದರ ಬಗ್ಗೆ ಎಲ್ಲ ಗೊತ್ತಾಗುತ್ತದೆ. ಆಗ ನಿಮಗೆ ಆ ಮಗುವನ್ನ ಇಟ್ಟುಕೊಳ್ಳಬೇಕಾ ಬೇಡವಾ ಎನ್ನುವ ಆಯ್ಕೆ ಇರುತ್ತದೆ. ಆದರೆ ನಮಗೆ ಆ ಟೆಸ್ಟ್ ಮಾಡಿಸಿದ್ರು ಡಾಕ್ಟರ್ ಏನೂ ಹೇಳಲಿಲ್ಲ ಎಂದಿದ್ದಾರೆ. ಅವನು ಪ್ರೀ ಮೆಚ್ಯೂರ್ಡ್ ಮಗು, 33 ಅಥವಾ 34ನೇ ವಾರಕ್ಕೆ ಹುಟ್ಟಿದ ಮಗು. ಪ್ರೀ ಮೆಚ್ಯೂರ್ ಮಕ್ಕಳಿಗೆ ಅಂತಾನೆ ಕೆಲವು ಸಮಸ್ಯೆಗಳು ಇರುತ್ತವೆ. ಅವರ ಗಾತ್ರದಲ್ಲಿ ಚಿಕ್ಕದಾಗಿರುತ್ತದೆ, ತೂಕ ಇರಲ್ಲ. ನನ್ನ ಮಗ 1.5 ಕೆಜಿ ಇದ್ದ ಅನಿಸುತ್ತದೆ. ಮಗುವಾಗಿ ಒಂದು 15 ದಿನ ಆ ಮಗುವನ್ನ ನನ್ನ ಕಣ್ಣಿಗೆ ತೋರಿಸಲಿಲ್ಲ. ಆಗ ಆ ಮಗು ಸರಿಯಿಲ್ಲ ಅಂತ ಗೊತ್ತಾಯಿತು. ಆದ್ರೆ ಏನು ಅಂತ ಗೊತ್ತಾಗಲಿಲ್ಲ. ಅವನು ಮಲಗಿದ್ದನ್ನ ನೋಡಿ ಯಾವುದೋ ಯೋಗಿ ಮಲಗಿದಂತೆ ಇದೆ ಎಂದು ಎಲ್ಲರೂ ಬಂದು ಹೇಳುತ್ತಿದ್ದರು. ಯೋಗಿ ರೀತಿ ಅಂದಾಗಲೂ ನನಗೆ ಅರ್ಥವಾಗಲಿಲ್ಲ.
ಬೆಳೆಯುತ್ತಾ ಬೆಳೆಯುತ್ತಾ ಅವನ ಬೆಳವಣಿಗೆ ಕುಂಠಿತವಾಗುವುದನ್ನ ನೋಡಿ ಗೊತ್ತಾಯಿತು ಇಲ್ಲಿ ಏನೋ ಸಮಸ್ಯೆ ಇದೆ ಎಂದು. ಅವನಿಗೆ 3 ತಿಂಗಳು ಇದ್ದಾಗ ನಿಮೋನಿಯಾ ಬಂತು. ಅವನು ಬದುಕಲ್ಲ ಎನ್ನುವಂತಹ ಪರಿಸ್ಥಿತಿ ಬಂತು. ಆದರೆ ಬದುಕಿದ ಅವನಿಗೆ ಹಾಲುಣಿಸೋದು ತುಂಬಾ ಕಷ್ಟದ ಕೆಲಸ. ತುಂಬಾ ಕಡಿಮೆ ಪ್ರಮಾಣದಲ್ಲಿ ಹಾಲು ಕೊಡಬೇಕಾಗಿತ್ತು. ನಮಗೆ ಸುಧಾರಿಸಿಕೊಳ್ಳಲು 4-5 ವರ್ಷಗಳೇ ಆಗಿ ಹೋಯಿತು. ಅದರ ಜೊತೆಗೆ ಅವನಿಗೆ ಮೂರ್ಛೆ ರೋಗ ಬರಲು ಶುರುವಾಯಿತು. ಪ್ರತಿ ತಿಂಗಳು 2 ಸಲ ಹಾಗೆಯೇ ಆಗುತ್ತಿತ್ತು. ಆ ಸಮಯದಲ್ಲಿ ನಮಗೆ ಅದರ ಯಾವುದರ